ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇಯ ಜಯಂತ್ಯೋತ್ಸವ ಕಲಬುರಗಿ ಜಿಲ್ಲೆಯಲ್ಲಿ ಮಾಡ್ತಾಯಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗುಲ್ಬರ್ಗ ಜಿಲ್ಲೆಯಲ್ಲಿ ಬಾಬಾ ಸಾಹೇಬರ ಜಯಂತಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಾಯಿದ್ವಿ.
ಸರ್ ಲೋಗೋ ಮ್ಯಾಗ ತೋರಿ.
ಈ ಒಂದು ಜಯಂತ್ಯೋತ್ಸವ ಪ್ರಗತಿಪರ ಚಿಂತಕರು, ಹೋರಾಟಗಾರರು, ಸಾಹಿತಿಗಳು, ಅಂಬೇಡ್ಕರ್ ಅನುಯಾಯಿಗಳು ಮತ್ತು ಅಂಬೇಡ್ಕರ್ ಅಭಿಮಾನಿಗಳು ಇದೇ ತಿಂಗಳು 24ನೇ ತಾರೀಕು ಕಲಬುರಗಿ ನಗರದ ಕನ್ನಡ ಭವನದಲ್ಲಿ 134ನೇಯ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷರ ಒಂದು ನೇಮಕ ಇರ್ತದೆ. ಇದೇ ತಿಂಗಳು 24/2/2025ರಂದು ಆ ಒಂದು ಕಾರ್ಯಕ್ರಮಕ್ಕೆ, ಆ ಒಂದು ಅಧ್ಯಕ್ಷರ ನೇಮಕಕ್ಕೆ ಹಿಂದೂ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಎಲ್ಲ ಸಂಘಟನೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಅದೇ ಒಂದು ಕಾರ್ಯಕ್ರಮದಲ್ಲಿ ಅವತ್ತಿಂದಲೇ ನಾವು ಅಧ್ಯಕ್ಷರ ಒಂದು ಡಿಕ್ಲೇರ್ ಕೂಡ ಮಾಡ್ತಾಯಿದ್ದೀವಿ.
ಅಂದ್ರೆ ಇದು
ಬರ್ತಾರೆ ಕನ್ನಡ ಪರ ಸಂಘಟನೆ ಆಗಿರ್ಬೋದು, ಸಾಹಿತಿಗಳಾಗಿರ್ಬೋದು, ಪ್ರಗತಿಪರ ಚಿಂತಕರಾಗಿರ್ಬೋದು, ಹೋರಾಟಗಾರರಾಗಿರ್ಬೋದು, ಅಂಬೇಡ್ಕರ್ ಅನುಯಾಯಿಗಳಾಗಿರ್ಬೋದು, ಅಂಬೇಡ್ಕರ್ ಅಭಿಮಾನಿಗಳಾಗಿರ್ಬೋದು ಮತ್ತು ವಿವಿಧ ಸಂಘಟನೆಯ ಅಧ್ಯಕ್ಷರು ಅಲ್ಲಿ ಒಂದು ಭಾಗವಹಿಸುವಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ.
ಅಂದ್ರೆ ಅವತ್ತೇ ಫೈನಲ್ ಮಾಡ್ತೀರಿ ಸರ್? ಏನಾದರೂ ಹೆಸರು ಆಗಿತ್ತು?
ಇಲ್ಲ ಇಲ್ಲ ಇಲ್ಲ, ಅವತ್ತಿನ ದಿನವೇ ಎಲ್ಲ ನಾವು ಕೂಡಿಕೊಂಡು ಯಾರಿಗೆ ಮಾಡಿದ್ರೆ ಸೂಕ್ತದ ಅಂಥೇಳಿ ಎಲ್ಲ ಡಿಸ್ಕಸ್ ಮಾಡಿ ಅವತ್ತಿಂದ ಅವತ್ತೇ ಡಿಕ್ಲೇರ್ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ಎಲ್ಲ ಸಂಘಟನೆಯವರು, ಇದು ದಲಿತ ಸೇನೆ ಅಂತ ಹೇಳಿಲ್ಲ, ಸಪ್ರೇಟ್ ಏನು ದಲಿತ ಸೇನೆ ಅಲ್ಲ, ಆ ದಲಿತ ಸೇನೆ ಜಿಲ್ಲಾ ಅಧ್ಯಕ್ಷನಾಗಿ ನಮಗೂ ಒಂದು ಸಾರಿ ಅವಕಾಶವನ್ನು ಕೊಟ್ಟಿದ್ದಾರೆ ಅಷ್ಟೇ. ಈಗ ನಾವು ಬೇರೆದವರಿಗೆ ಆಯ್ಕೆಯನ್ನು ಮಾಡ್ತೀವಿ. ಈ ಸಂಘಟನೆಯಲ್ಲಿ ಆಯ್ತು, ಈಗ ಒಬ್ಬರು ಅಧ್ಯಕ್ಷರನ್ನು ಡಿಕ್ಲೇರ್ ಮಾಡಿದ್ದಾರೆ ಆಯ್ತು, ಇನ್ನು ಬೇರೆ ಬೇರೆ ಬೇರೆದವ್ರಿಗೆ ನಾವು ಮಾಡ್ತೀವಿ. ಈ ಸಾರಿ ಮಹಿಳೆಯರು ಮಾಡಬೇಕಂತ ಕೂಡ ನಾವು ವಿಚಾರವನ್ನು ಮಾಡಿದ್ವಿ. ಮಹಿಳೆಯರಾದ್ರೆ ಚೆನ್ನಾಗಾಗ್ತದೆ. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ ಒಂದೇ ಜಾತಿಗೆ ಸೀಮಿತ ಇಲ್ಲ. ಇವತ್ತು ಅವರು ಬರೆದಂಥ ಸಂವಿಧಾನ ಇಡೀ ವಿಶ್ವವೇ ಅವರು ಸಂವಿಧಾನದ ಮುಖಾಂತರ ಈ ದೇಶ ನಡೀಲತ್ತದ. ಅದಕ್ಕೆ ನಾವು ಬೇರೆದವ್ರು ಬಂದರೂ ಕೂಡ ಬೇರೆ ಕಮ್ಯುನಿಟಿಯವ್ರಿಗೆ ಕೂಡ ಮಾಡುವಂಥ ಅವಕಾಶ ನಾವೆಲ್ಲ ಡಿಸ್ಕಸ್ ಮಾಡಿದೆ ಮಾಡ್ಬೇಕಂತ ಹೇಳಿ. ಮಹಿಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕಾನ್ಸೆಪ್ಟ್ನೂ ಅದೇ ಇತ್ತು. ಈಗ ನಮ್ಮದೂ ವಿಚಾರ ಅದೇ ಅದ. ಯಾರಾದರೂ ಮಹಿಳೆಯರಿಗೆ ಮಾಡ್ದಪ್ಪ ಅಂತಂದ್ರೆ ಇವತ್ತು ಮಹಿಳೆಯರು ಹೊರಗೆ ಬರಬೇಕಾಗ್ಯದ. ಅದಕ್ಕೆ ನಾವು ಮಹಿಳೆಯರಿಗೆ ಮಾಡ್ಬೇಕಂತಲೂ ಕೂಡ ಒಂದು ಇದು ಮಾಡ್ತಾಯಿದ್ದೀವಿ. ಮಹಿಳೆಯರು ಬರ್ತಿರ್ತಾರೆ ಮತ್ತು ಬೇರೆ ಬೇರೆ ಕಮ್ಯುನಿಟಿಯವರು, ನಮ್ಮವರು ಎಲ್ಲರೂ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅದಕ್ಕೆ ನಾವು ಯಾರಿಗೆ ಮಾಡಿದ್ರೆ ಸೂಕ್ತ ಅಂತೇಳಿ ಎಲ್ಲ ಡಿಸ್ಕಸ್ ಮಾಡಿ ಅವತ್ತು ನಾವು ಡಿಕ್ಲೇರ್ ಮಾಡ್ತೀವಿ.